ನಮಸ್ಕಾರ ಸ್ನೇಹಿತರೆ, ಕೃಷಿಕಾ ಚಾನೆಲ್ಗೆ ಸ್ವಾಗತ. ಡೇರೆ ಹೂವಿನ ಸೀಸನ್ ಮುಗಿತಾ ಬಂತು. ಡೇರೆ ಹೂವು ಸಾಮಾನ್ಯವಾಗಿ ಆಗಸ್ಟ್ ಸೆಪ್ಟೆಂಬರ್ ತಿಂಗಳುಗಳಲ್ಲಿ ಫುಲ್ ಹೂವು ಬಿಡುವಂಥ ಸೀಸನ್ ಅಂತ ಹೇಳ್ಬೋದು. ಇವಾಗ ಈ ಡೇರೆ ಗಿಡಗಳೆಲ್ಲ ಹೂವು ಬಿಟ್ಟ ನಂತರ ಹೀಗೆ ಒಣಗಲಿಕ್ಕೆ ಶುರು ಆಗ್ತದೆ. ಇದರ ಕೊಂಬೆಗಳು ಹೀಗೆ ಚಿಗುರೊಡೆಯುತ್ತವೆ. ಈ ಚಿಗುರೊಡೆದ ಗಿಡಗಳನ್ನು ನಾವು ಮುಂದಿನ ಸೀಸನ್ಗೆ ಇದನ್ನು ಪಾಟ್ಗಳಲ್ಲಿ ಅಥವಾ ಬ್ಯಾಗ್ಗಳಲ್ಲಿ, ಕ್ಯಾರಿ ಬ್ಯಾಗ್ಗಳಲ್ಲಿ ಅಥವಾ ಯಾವುದಾದ್ರೂ ಬಕೆಟ್ಗಳಲ್ಲಿ ಹೀಗೆ ಯಾವ ರೀತಿ ನಾವು ಇದನ್ನು ನೆಟ್ಕೊಂಡು ಮುಂದಿನ ಸೀಸನ್ಗೆ ಇಟ್ಕೊಳ್ಬೋದು, ಅಥವಾ ನಾವು ಇದರ ಗಡ್ಡೆಗಳನ್ನು ಸಂಗ್ರಹಿಸಿ ಹೇಗೆ ಇಟ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ಒಂದು ಚಿಕ್ಕ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ ಸಣ್ಣ ಸಣ್ಣದಾಗಿರುವಂಥ ಈ ರೀತಿ ಚಿಗುರೊಡೆದಿರುವಂಥ ಗಿಡದ ಸಣ್ಣ ಚಿಗುರುಗಳನ್ನು ತೆಗೆದುಕೊಂಡು ತೆಗೆದುಕೊಳ್ತಾ ಇದ್ದೇನೆ. ಚೆನ್ನಾಗಿ ಚಿಗುರೊಡೆದಿದೆ ಇದು. ಇದನ್ನು ಹೀಗೇ ನೆಟ್ಕೊಂಡ್ರೆ ಇದು ಚೆನ್ನಾಗಿ ಜೀವ ಬರ್ತದೆ ಇದಕ್ಕೆ. ಈ ರೀತಿ ಚೆನ್ನಾಗಿರೋ ಚಿಗುರುಗಳನ್ನು ಮಾತ್ರ ನಾನು ತಗೊಂಡಿದ್ದೇನೆ. ನೋಡಿ, ನಾನಿಲ್ಲಿ ಒಂದು ಮೂರು ನಾಲ್ಕು ಜಾತಿಯ ಡೇರೆಯ ಗಿಡಗಳಿಂದ ಚಿಗುರುಗಳನ್ನು ತೆಗೆದುಕೊಂಡಿದ್ದೇನೆ. ಹಾಗೆಯೇ ಗಡ್ಡೆಗಳನ್ನು ಕೂಡ ತೆಗೆದುಕೊಳ್ತಾ ಇದ್ದೇನೆ. ಇದಕ್ಕೂ ಕೂಡ ಈ ಗಿಡ ಕೂಡ ಹೂವು ಬಿಟ್ಟು ಇವಾಗ ಒಣಗಿ ಹೋಗ್ತಾ ಇದೆ. ಇದಕ್ಕೂ ಕೂಡ ಗಿಡದ ಬುಡದಲ್ಲಿ ಈ ರೀತಿ ಚಿಗುರು ಒಡೆದಿದೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಚಿಗುರು ಒಡೆದಿದೆ ಅಂತೇಳಿ. ಈ ಚೆನ್ನಾಗಿ ಚಿಗುರು ಒಡೆದಂಥ ಗಿಡಗಳನ್ನು ನಾವು ಒಂದು ಈ ರೀತಿ ನಾನು ಬ್ಯಾಗ್ಗಳಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಪ್ಲಾಸ್ಟಿಕ್ ಚೀಲಗಳಲ್ಲಿ ನಾವು ಈ ರೀತಿ ಇದನ್ನು ಹಾಕ್ ನೆಟ್ಕೊಂಡ್ರೆ ಇದು ಚೆನ್ನಾಗಿ ಬದುಕಿ ಇದು ಜೀವ ಬಿಡ್ ಬರ್ತದೆ. ಮತ್ತು ಇದಕ್ಕೆ ಗಡ್ಡೆ ಕೂಡ ಬಿಡ್ತದೆ. ನೋಡಿ, ಹೀಗೆ ಮೊದಲೇ ನಾನು ಹಾಕ್ಕೊಂಡಂಥ ಒಂದೆರಡು ಗಿಡಗಳನ್ನು ಇದು ಇವಾಗ ಜೀವ ಬಂದಿದೆ ಇದಕ್ಕೆ. ನಾನು ಇದನ್ನು ಈ ಸೀಸನ್ ಸ್ಟಾರ್ಟ್ ಆಗುವಾಗಲೇ ಹಾಕಿಟ್ಕೊಂಡದ್ದಾಗಿತ್ತು. ಇವಾಗ ನಿಮಗೆ ತೋರಿಸೋದಕ್ಕೋಸ್ಕರವಾಗಿ ಈ ರೀತಿ ಮಾಡ್ತಾಯಿದ್ದೇನೆ. ನೋಡಿ, ಇಲ್ಲಿ ಎರಡು ಮೂರು ನಾಲ್ಕು ಗಿಡಗಳಿಗೆ ಈ ರೀತಿ ನಾನು ಬ್ಯಾಗ್ಗಳಲ್ಲಿ ಹಾಕಿಟ್ಟಂಥ, ಚೀಲದಲ್ಲಿ ಹಾಕಿಟ್ಟಂಥ ಗಡ್ಡೆ ನೋಡಿ ಎಷ್ಟು ದೊಡ್ಡ ಗಡ್ಡೆ ಬಿಟ್ಟಿದೆ ಅಂಥೇಳಿ. ನೋಡಿ, ಈ ರೀತಿ ಗಡ್ಡೆ ಬಿಡ್ತದೆ ಇದು.
ಈ ಗಡ್ಡೆಗಳನ್ನು ನಾವು ಹೀಗೆ ಇಟ್ಕೊಂಡ್ರೆ ಇದು ಇದಕ್ಕೆ ನೀರು ಬಿತ್ತು ಅಂತಾದರೆ ಇದು ಮತ್ತೆ ಚಿಗುರೊಡೆದು ಬಿಡ್ತದೆ. ಹಾಗಾಗಿ ಮುಂದಿನ ಸೀಸನಿಗೆ ನಾವು ಇದರ ಗಡ್ಡೆಗಳನ್ನು ಬೇರೆ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಾನಿಲ್ಲಿ cuttings ನಿಂದ, ಡೇರೆ ಗಿಡದ cuttings ನಿಂದ ಯಾವ ರೀತಿ ಪ್ಲಾಂಟು ಮಾಡ್ಕೊಳ್ಬೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.